60 ಲಕ್ಷ ಅನುದಾನದಲ್ಲಿ ರಹಮತ್ ನಗರದ ವಾರ್ಡ್ ನಂಬರ್ 32ರ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆದಿದೆ. ಕೋಲಾರ ರಹಮತ್ ನಗರದ ವಾರ್ಡ್ ನಂಬರ್ 32ರ ನಗರಸಭೆ ಸದಸ್ಯರಾದ ನಗ್ಮಾ ಬಾನು ಏಜಾಜ್ ಪಾಷಾ ಅವರು ಸುಮಾರು 60 ಲಕ್ಷ ಮೈನಾರಿಟಿ ಅನುದಾನದಲ್ಲಿ ಹಲವಾರು ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿಯ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಕೋಲಾರ ನಗರಸಭೆ ಸದಸ್ಯರಾದ ನಗ್ಮಾ ಬಾನು ಏಜಾಜ್ ಪಾಷಾ ಮಾತನಾಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಕೋಲಾರ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವರು ರಹಮತ್ ನಗರದ ವಾರ್ಡ್ ನಂಬರ್ 32ರ ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿ ಸುಮಾರು 60 ಲಕ್ಷ ಅನುದಾನದಲ್ಲಿ ನೀಡಿದ್ದು, ನಾನು ನನ್ನ ವಾರ್ಡಿನ ಮತದಾರರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಕೋಲಾರದ ಅಭಿವೃದ್ಧಿಗಾಗಿ ಶ್ರಮ ಪಡ್ತಾ ಇದ್ದು, ಕೋಲಾರ ತಾಲೂಕನ್ನು ಅಭಿವೃದ್ಧಿಪಡಿಸಿ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಮ್ಮ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡ್ತಾ ಇದ್ದು ಅನುದಾನವನ್ನ ತರ್ತಾ ಇದ್ದಾರೆ. ಜನಪರವಾದ ಎಲ್ಲಾ ಕೆಲಸಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ವಾರ್ಡ್ ನಂಬರ್ 32ರಲ್ಲಿ ಸುಮಾರು 7ಕ್ಕೂ ಹೆಚ್ಚು ಕಡೆ ರಸ್ತೆ ಕಾಮಗಾರಿ ಹಾಗೂ ಕೆಲವು ಬೀದಿಗಳ ಚರಂಡಿ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಮಣ್ಣಿನ ರಸ್ತೆ ಇರುವ ಕಡೆ ಈಗ ಶಾಸಕರ, ವಿಧಾನ ಪರಿಷತ್ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿಯೂ ಸಹ ವಾರ್ಡಿನ ಜನರ ಆಸೆಯಂತೆ ವಾರ್ಡ್ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡ್ತೇನೆ ಅಂತ ಹೇಳಿದ್ರು. ಇನ್ನು ರಹಮತ್ ನಗರದ ವಾರ್ಡ್ ನಂಬರ್ 32ರ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ, ನಗರಸಭೆ ಪೌರಾಯುಕ್ತರಾದ ನವೀನ್ ಚಂದ್ರ, ನಗರಸಭೆ ಉಪಾಧ್ಯಕ್ಷೆ ಸಂಗೀತ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯ ಪರಿಶೀಲನೆಯನ್ನ ಮಾಡಿದ್ರು. ವಾರ್ಡ್ ನಂಬರ್ 32ರ ಸಾರ್ವಜನಿಕರು ನಗರಸಭೆ ಸದಸ್ಯರಾದ ನಗ್ಮಾ ಬಾನು ಏಜಾಜ್ ಪಾಷ ಅವರ ಅಭಿವೃದ್ಧಿ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
हाँ, बाजू एक मट्टी का रोड है।
उसमें छलांग नहीं आती वो एक्स्ट्रा
क्या होगा था फलस्तीन वाले
बिल्कुल।
बिल्कुल।
ಅದು ಸೆಂಟರ್ದು ಐತಲ್ಲ, ಇವಾಗ ಇದ್ರಲ್ಲೇ ಐತೆ, ಅದೆಲ್ಲ ಮಾಡ್ಕೊಂತಾರೆ.
ಹಾಂ, ಸರಿ.
ಅದು ರೋಡ್ ಲೆವೆಲ್ ಏನೈತೋ.
ಕಾರ್ ಮಾತ್ರ, ಕಾರ್.
ಆ ಲೆವೆಲ್ ಬರಬೇಕು.
ಎಲ್ಲ ಇರುತ್ತೆ.